ఎంత ఎంత చంద శారదమ్మ నిన్న నోడలెరడు కన్ను నే సాలదమ్మ ఎంత అంద ఎంత చంద శారదమ్మ నిన్న నోడలెరడు కన్ను ననగ సారమ్మ నిన్న నోడలెరడు కన్ను ననగ సారదమ్మ ಎಂಥ ಅಂದ ಎಂತ ಚಂದ ಶಾರದಮ್ಮ ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ ಇನ್ನು ಇನ್ನು ನೋಡುವ ಆಸೆ ತುಂಬಿತಮ್ಮ ಇನ್ನು ಕೋಟಿ ಜನುಮ ಬರಲಿ ನನಗೆ ಸಾಲ ಅಮ್ಮ ಇನ್ನು ನೋಡು ಸೆ ತುಂಬಿತಮ್ಮ ಇನ್ನು ಕೋಟಿ ಜನುಮ ಬರಲಿ ನನಗೆ ಶಾರದಮ್ಮ ಅಭಯಾಸ್ತ ನೋಡಿ ಜೀವ ಕುಣಿತಮ್ಮ ಇನ್ನ ಅಭಯಾಸ್ತ ನೋಡಿ ಜೀವ ಕುಣಿತಮ್ಮ ಇನ್ನ ಪಾದ ಕಮಲದಲ್ಲಿ ಶಿ ಬಾರಿತಮ್ಮ ಎಂಥ ಅಂದ ಎಂಥ ಚಂದ ಶಾರದಮ್ಮ ಇನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ ಎಂಥ ಅಂತ ಎಂಥ ಚಂದ ಶಾರದಮ್ಮ ನಿನ್ನ ನೋಡಲೆರಡು ನನಗೆ ಸಾಲದಮ್ಮ ಎಂಥ ಶಕ್ತಿ ನಿನ್ನಲಿದೆಯೋ ಶಾರದಮ್ಮ ನಿನ್ನ ನೋಡಿ ಹಾಡೋ ಆಸೆ ಬಂದಿತಮ್ಮ ಎಂಥ ಶಕ್ತಿ ನಿನ್ನಲಿದೆಯೋ ಶಾರದಮ್ಮ ನಿನ್ನ ನೋಡಿ ಹಾಡೋ ಆಸೆ பண்டிதம்மா ரே ஆடிசம்ம ஒழை ரத்னா மாதம்ம ஒழை ராகபாவி தும்பி ஆடிசம்ம எந்த அந்த எந்த சாரம்மா நோடெரலு கண்ணு சாரதம்மா எந்த அந்த சந்தார ఇన్న నోడనెరడు కన్ను సాలదమ్మ సాలదమ్మ ఎంత ఎంత చంద శారదమ్మ ఇన్న నోడనెరడు కన్ను సాలదమ్మ అల్లి ఇనస్సు నన్నదమ్మ ಬೇಗ ಬಂದು ನೆಲೆಸುವಲ್ಲಿ ಶಾರದಮ್ಮ ಅಲ್ಲಿ ಇಲ್ಲಿ ಓಡ ಮನಸ್ಸು ನನ್ನದಮ್ಮ ಬೇಗ ಬಂದು ನೆಲೆಸುವಲ್ಲಿ ಶಾರದಮ್ಮ ಬೇರೆ ಏನು ಬೇಕು ಎಂದು ಕೇಳೆ ನಮ್ಮ ನಿನ್ನ ಬೇಗ ಬೇಕು ಕೇಳೆ ನಮ್ಮ ನನ್ನ ವೀಣೆ ತಂತಿ ಮಾಡಿ ನುಡಿಸು ಶಾರದಮ್ಮ ನನ್ನ ವೀಣೆ ತಂತಿ ಮಾಡಿ ನುಡಿಸು ಶಾರದಮ್ಮ ಎಂತ ಅಂದ ಎಂಥ ಚಂದ ಶಾರದಮ್ಮ ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ ನಿನ್ನ ನೋಡಲೆರಡು ಕಣ್ಣು ನನಗೆ ಸಾಲದಮ್ಮ ನಿನ್ನ ನೋಡಲೆರಡು ಕಣ್ಣು ನನಗೆ